ನಾನೇ ನಾನೇ.
ಊಟ ಮಾಡೋಕ್ಕೂ ಬಿಡ್ಬೇಡಿ ನೀವು. ಫೋನ್ ಇಟ್ಕೊಂಡು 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 ನಮಗೆ ದೃಷ್ಟಿ ಆದ್ರೆ ಇವತ್ತು.
ನಾನೇ.
ಕೊಟ್ಟಿಲ್ಲ.
ಅವರೆಲ್ಲ ಕಾಯ್ತವ್ರೆ.
ನಿಧಾನ ಕರ್ಕೊಂಬನ್ನಿ.
ಸುಮ್ಮನೆ ಇರ್ತಾರೆ ಸರ್.
ರಕ್ಷಕ್ ಅಣ್ಣಂಗೆ ಏನ್ ರಕ್ಷಕ್ ಸಮಾಚಾರ?
ಜೈ ಅಂದ್ರಿ ಎಲ್ಲರೂ. ಇನ್ನೊಂದ್ಸರಿ ಹೇಳಿ ಸರ್.
ಆರ್ ಬಾಸ್ಕೆ ಅಂತ ಹೇಳೋದು ನನ್ನ ಪ್ರೀತಿ, ನನ್ನ ಸ್ನೇಹಿತ. ಕೂತ್ಕೊಳ್ಳಪ್ಪ. ನೆನ್ನೆ ಎಲ್ಲೋ ಮಧ್ಯಾಹ್ನ ಕೂತಿದ್ವಿ, 2:30 ಫೋನ್ ಕಟ್ ಮಾಡಿದೆ, ಪುನಃ ಮಾಡಿದೆ, ಪುನಃ ಕಟ್ ಮಾಡಿದೆ. ಬರ್ತೀನಿ, ನಾನು ವಾಪಸ್ ಬರ್ತೀನಿ ಅಂತ ಹೇಳಿ ಸಂಜೆ ವಾಪಸ್ ಮಾಡಿದ ತಕ್ಷಣ ನಾನು
pratham ಸರ್ ಗೊತ್ತು ನನಗೆ.
ನನಗೇನು ಗೊತ್ತು? ಅವ್ರು ಉದ್ದ ಉದ್ದ ಸರ್ಕೊಂಡು ನನಗೇನು ಗೊತ್ತಾಯ್ತು? ಏನು ಹೇಳುತ್ತೆ? ನಿಮ್ಮಮ್ಮ ಕಂಪ್ಲೇಂಟ್ ಕೊಡಿಸ್ಬಿಟ್ಟವ್ರೆ ಅಂತ ಅನ್ಕೊಳಮ್ಮ ಅಷ್ಟೇ. ನಿಮ್ ಕಂಪ್ಲೇಂಟ್ ಕೊಡಿಸ್ಬಿಟ್ಟವ್ರೆ.
ಮೈಕ್ ಮೈಕ್
ಅಂದ್ರು.
ಇಲ್ಲಿ ಬಾ.
ಓವರ್ ಫ್ರೇಮ್ ಆಗ್ಬಿಟ್ಟು ಮೈಕ್.
ಏನಕ್ಕೆ ಬೇಡ ಇರಪ್ಪಾಜಿ.
Silence silence.
ಸ್ವಲ್ಪ ಹಿಂದೆ ಬನ್ನಿ ಸರ್.
ಇನ್ಮೇಲೆ ದಯವಿಟ್ಟು ಸಾಧ್ಯವಾದಷ್ಟು ಒಳ್ಳೊಳ್ಳೆ ನ್ಯೂಸ್ಗಳನ್ನ ಹಾಕ್ರಪ್ಪ, ಸಿನಿಮಾ ರಿಲೇಟೆಡ್ ನ್ಯೂಸ್ಗಳನ್ನ. ಎಲ್ಲರ ಸಿನಿಮಾ ರಿಲೇಟೆಡ್ ಫ್ರಮ್ 2.5 ತಿಂಗಳಿಂದ ಬರೀ ನ್ಯೂಸ್ ಕಡೆ ಹೋಗ್ತಾ ಇದೆ. ಇರಲಿ, ಅದೇನಿದೆ ನಿಮ್ಮ ಕೆಲಸ ನೀವು ಮಾಡಿದ್ದೀರಾ, ಬಟ್ ಆ ಸಿನಿಮಾ ನ್ಯೂಸ್ಗಳನ್ನ ಹಾಕಿ. ಯಾಕೆಂದರೆ ಬಹಳಷ್ಟು ಕಷ್ಟಪಟ್ಟು ಶ್ರದ್ಧೆ ಇಟ್ಟು ಒಂದು ಸಿನಿಮಾ ಮಾಡಿರ್ತೀವಿ, ಆ ನ್ಯೂಸ್ಗಳು ಇನ್ಮೇಲೆ ಒಂದಷ್ಟು ಕಂಟೆಂಟ್ ಹೋಗಲಿ. ಓಕೆ, ಇದೊಂದು ನನ್ನ ಒಂದು ರಿಕ್ವೆಸ್ಟ್. ಎಲ್ಲ ಸಿನಿಮಾಗೂ ಮಾಡಿ, ಎಲ್ಲ ಸಿನಿಮಾಗಳಿಗೂ ವೈಯಕ್ತಿಕವಾದ ಸಹಕಾರ ಇದೆ. ಹೌದಲ್ವ ಸಂಧ್ಯಾ? ಹೂವನ್ನು ಹೂವನ್ನು ಹಂಗೆ ನಿಂತ್ಕೊಂಡು ಹೂವನ್ನು. ನನ್ನ ತಲೆ
ಹುಡುಗಿರ ಹೆಸರು ಎಲ್ಲರೂ ನೆನ್ಪಿಟ್ಕೊಂತಾರೆ, 5 ನಿಮಿಷದಲ್ಲೇ ನೆನ್ಪಿಟ್ಕೊಂತಾರೆ.
ನನ್ನ ತಲೆ 4 GB hard disk ಇದ್ದಂಗೆ.